ಉಡುಪಿಯ ಗೀತಾ ಮಂದಿರದಲ್ಲಿ ಬೃಹತ್ ಗೀತೋತ್ಸವದ ಅಂಗವಾಗಿ ಗೀತಾ ಹೋಮವನ್ನು ಮಾಡಲಾಯಿತು. ಈ ಸಂಬಂಧ ಗೀತೆಯ 18 ಅಧ್ಯಾಯದ ಸಾಮೂಹಿಕ ಪಾರಾಯಣದ ಮೂಲಕ ಹೋಮಕ್ಕೆ ದ್ರವ್ಯವನ್ನು ಸಮರ್ಪಿಸಿ ಹೋಮದ ಮಹಾಪೂಜೆ ಹಾಗೂ ಪೂರ್ಣಾಹುತಿಯನ್ನು ಮಾಡಲಾಯಿತು. ಈ ಎಲ್ಲ ಧಾರ್ಮಿಕ ಕಾರ್ಯಗಳು ಪುತ್ತಿಗೆ ಮಠದ ಅಂತಾರಾಷ್ಟ್ರೀಯ ಪುರೋಹಿತರಾದ ಯೋಗೇಂದ್ರ ಉಳಿ ಇವರ ನೇತೃತ್ವದಲ್ಲಿ ಪುತ್ತಿಗೆ ಮಠದ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ನಡೆಯಿತು. ನಂತರ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು. ಪುತ್ತಿಗೆ ಮಠದ ಅಂತಾರಾಷ್ಟ್ರೀಯ ಕಾರ್ಯದರ್ಶಿ ಪ್ರಸನ್ನ ಆಚಾರ್ಯ ಈ ಸಂದರ್ಭ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ Heramba industries chairman doctor Sadashiva Shetty Kanyana ಇವರಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಶ್ರೀ ಕೃಷ್ಣಾನುಗ್ರಹ ಪ್ರಶಸ್ತಿ ನೀಡಿ ಗೌರವಿಸಿದರು. ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಬೃಹತ್ ಗೀತೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಚಿಟ್ಟಾಣಿ ಅಭಿಮಾನಿ ಬಳಗ ಉಡುಪಿ ಇವರ ವತಿಯಿಂದ ಪ್ರಸಿದ್ಧ ಕಲಾವಿದರಿಂದ ಚಕ್ರಚಂಡಿಕೆ ಎಂಬ ಯಕ್ಷಗಾನವು ನಡೆಯಿತು.
ಪ್ರದೇಶದ ಅತ್ಯಂತ ಪ್ರಸಿದ್ಧವಾದಂಥ ಪುರಾತನವಾದಂಥ ಒಂದು ದೇವರ ಪರಮಾತ್ಮನ ಅವತಾರದ ಒಂದು ದೇವರ ಕ್ಷೇತ್ರದಲ್ಲಿ ನಾನು ಪುನಃ ಒಂದು ಸಲ ಬಂದಿದ್ದೇನೆ ಇವತ್ತು. ಅದು ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ. ಅದರಲ್ಲೂ ಪೂಜ್ಯರಾದಂಥ ಸ್ವಾಮೀಜಿಯವರ ಸಾನ್ನಿಧ್ಯ ನನಗೆ ಇವತ್ತು ಬಹಳಷ್ಟು ಸಿಕ್ಕಿದೆ. ಸುಗುಣೇಂದ್ರ ಸ್ವಾಮೀಜಿಯವರು, ಪರ್ಯಾಯ ಸ್ವಾಮೀಜಿಯವರ ಕೃಪಾ ಕಟಾಕ್ಷ ಆಶೀರ್ವಾದ ಇವತ್ತು ನನಗೆ ಭಾಳ ತುಂಬ ತುಂಬ ಹೃದಯದಿಂದ ಸಿಕ್ಕಿದಂತ ನಾನು ಹೇಳಲಿಕ್ಕೆ ಭಾಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಸ್ವಾಮೀಜಿಯವರು ಇನ್ನೊಬ್ಬರು ಈಗಾಗಲೇ ನಿರ್ಗಮಿಸಿದ್ದಾರೆ. ಆ ಸ್ವಾಮೀಜಿಯವರ ದರ್ಶನವಾಯಿತು. ಮತ್ತು ಜೂನಿಯರ್ ಸ್ವಾಮೀಜಿಯವರು ಇದ್ದಾರೆ, ಅವರ ದರ್ಶನವಾಯಿತು. ಭಾಳ ಸಂತೋಷ ಆಯಿತು ಇವತ್ತು. ಯಾಕಂದರೆ ಇವತ್ತು ವಿಶೇಷವಾಗಿ ಕನಕದಾಸರ ಜನ್ಮದಿನ ಜಯಂತಿ ಅಲ್ಲ, ಕನಕದಾಸರ ಜಯಂತಿಯ ಒಂದು ಉತ್ಸವವು ನನಗೆ ಭಾಗವಹಿಸಲಿಕ್ಕೆ ಇವತ್ತು ಸಿಕ್ಕಿತ್ತು ವಿಶೇಷವಾಗಿ. ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಉದಯವಾಣಿಯ ಸತೀಶ್ ಪೈ ಅವರೇ, ಸಂಧ್ಯಾ ಮೇಡಮ್ ಅವರೇ, ಮತ್ತು ಎಲ್ಲ and our distinguished guest from US. So we are very pleased to have you here. So ಎಲ್ಲರೂ <clears throat> ಇಂಥ ವಿಶೇಷವಾದ ಗೀತಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ಪವಿತ್ರವಾದಂತಹ ಈ ದಿವಸ ನನಗೆ ನನ್ನ ಯೋಗ ಅದು ಇಲ್ಲಿ ಸಿಕ್ಕಿದ್ದು. ಸ್ವಾಮೀಜಿಯವರೇ, ಅದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇಂಥ ಒಂದು
ಇದನ್ನು ಉದ್ಘಾಟಿಸುವುದು ಉಚಿತ ಅಂತ ನಮಗೆ ಅನಿಸ್ತು. ಶ್ರೀಮದ್ ಭಗವದ್ಗೀತೆ ಅದು ಎಲ್ಲರಿಗೂ ಸಂಬಂಧಪಟ್ಟಂತಹ ಗ್ರಂಥ.
ಅದನ್ನು ಒಂದು ಮತೀಯ ಗ್ರಂಥ ಎಂಬುದಾಗಿ ಪರಿಗಣನೆ ಮಾಡಬಾರದು. ಯಾಕೆಂದರೆ ಅದು ಮತೀಯ ಗ್ರಂಥ ಅಲ್ಲ, ಅದು ಎಲ್ಲರ ಮತಿಯನ್ನು ನಿರ್ದೇಶಿಸ್ತಕ್ಕಂತಹ, ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಗ್ರಂಥ. ವಿಶ್ವಮತೀಯ ಗ್ರಂಥವಾಗಿದೆ. ಹಾಗಾಗಿ ಭಗವದ್ಗೀತೆಗೆ ಪ್ರತಿಯೊಬ್ಬರೂ ಕೂಡ ಗೌರವವನ್ನು ಸಲ್ಲಿಸುವುದು ಅದು ಬಹಳ ಮುಖ್ಯವಾದಂತಹ ವಿಚಾರವಾಗಿದೆ. ಇವತ್ತು ಭಗವದ್ಗೀತೆಯ ಬಗ್ಗೆ ಹಿಂದೂಗಳಲ್ಲದವರು ಕೂಡ ವಿಶೇಷವಾದಂತಹ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಇದು ವಿಶೇಷವಾದ ಸ್ಫೂರ್ತಿಯನ್ನು ನೀಡಿದೆ. ಭಗವದ್ಗೀತೆ ಸ್ಫೂರ್ತಿ ನೀಡದೇ ಇದ್ದಂತಹ ಯಾವ ಒಂದು ವ್ಯಕ್ತಿಯೂ ಇಲ್ಲ. ಸರಿಯಾಗಿ ಭಗವದ್ಗೀತೆಯನ್ನು ಓದಿದರೆ ಪ್ರತಿಯೊಬ್ಬರಿಗೂ ಕೂಡ ಅದು ಸ್ಫೂರ್ತಿಯನ್ನು ನೀಡುತ್ತದೆ, ಸ್ಪಂದಿಸ್ತದೆ. ಶ್ರೀಕೃಷ್ಣ ಗೀತೆಯ ರೂಪದಲ್ಲಿ ಪ್ರತಿಯೊಬ್ಬ ಭಕ್ತನಲ್ಲಿಯೂ ಕೂಡ ಸ್ಪಂದಿಸ್ತಾ ಇದ್ದಾನೆ.